ನೋಡಿ ಸ್ನೇಹಿತರೆ, ಇದು ಜಯನಗರ ಬಿ ಡಿ ಎ ಕಾಂಪ್ಲೆಕ್ಸು, ಶಾಪಿಂಗ್ ಕಾಂಪ್ಲೆಕ್ಸ್, ವಾಣಿಜ್ಯ ಸಂಕೀರ್ಣ. ಇದು ಭಾಳ ಅದ್ಭುತವಾದ ಇದು ಒಂದು ಜಾಗ. ಇದು ನಮ್ಮ ಇಡೀ ಕರ್ನಾಟಕದಲ್ಲಿ, ಇಡೀ ಭಾರತ ದೇಶದಲ್ಲೇ ಒಂದು ಏಷ್ಯಾ ಖಂಡದಲ್ಲಿ ಇದು ಒಂದು ಭಾಳ ಹೆಸರುವಾಸಿ. ಇದು ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ, ಹಿಂದಿನ ಸರಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡು ಸಾವಿರದ ಹದಿನೇಳರಲ್ಲಿ ಇದಕ್ಕೆ ಬೆಂಕಿ ಬಿದ್ದಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಆವಾಗೂ ಕೂಡ ಬೆಂಕಿ ಬಿದ್ದಿತ್ತು. ಈಗ ಕೂಡ ಮೊನ್ನೆ ಸೋಮವಾರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ನೋಡಿ, ಮೊದಲನೇ ಮಹಡಿ, ಎರಡನೇ ಮಹಡಿಲಿ ಬೆಂಕಿ ಬಿದ್ದಿದೆ. ಈ ಕಾಂಪ್ಲೆಕ್ಸನ್ನು ನಿರ್ವಹಣೆ ಮಾಡ್ತಾ ಇರೋರು, ನಾವೇನು ಸೇಫ್ಟಿ ನೋಡ್ಕೊಂತೀವಿ ಅದೆಲ್ಲ ಇಲ್ಲ. ಎಲ್ಲ ನೋಡಿ ಈ ಕಾಂಪ್ಲೆಕ್ಸಲ್ಲಿ ಎಷ್ಟು ಕುಲಗೆಟ್ಟು ಹೋಗಿದೆಯಾ ಅಂದ್ರೆ ನಿಜವಾಗ್ಲೂ ಇಷ್ಟು ಒಂದು ಅಂದ ಚಂದವಾದ ಬೆಂಗಳೂರು ನಗರದಲ್ಲಿ, ಇಷ್ಟೊಂದು ಅದ್ಭುತವಾದ ಒಂದು ಏನು ಬೆಂಗಳೂರು ನಗರ ಮಧ್ಯಭಾಗದಲ್ಲಿ ಇಷ್ಟೊಂದು ಸುಸಜ್ಜಿತವಾದ ಈ ಸುಂದರವಾದ ಕಟ್ಟಡದಲ್ಲಿ ಈ ರೀತಿ ಇದು ನಿರ್ವಹಣೆ ಮಾಡೋರು ಬೇಜವಾಬ್ದಾರಿತನದಿಂದ ಇವತ್ತು ಇದಕ್ಕೆ ಬೆಂಕಿ ಬಿದ್ದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಸರಿಯಾಗಿ ಇದನ್ನು ಮೇಂಟೈನ್ ಮಾಡಿದರೆ ಈ ರೀತಿ ಅನಾಹುತಗಳು ಆಗೋದಿಲ್ಲ. ಯಾಕಂದರೆ ಹೇಳೋರು ಕೇಳೋರು ಯಾರಿಲ್ಲ. ಇವ್ರ ಯೋಗ್ಯತೆಗೆ ಒಂದೊಂದು ಬಾತ್ರೂಮ್ ಕೂಡ ಅಲ್ಲಿ ಇಲ್ಲ. ಆ ರೀತಿ ಇಟ್ಕೊಂಡವ್ರೆ. ಸರಿಯಾದ ರೀತಿಲಿ ಮೇಂಟೈನ್ ಇಲ್ಲ, ಸ್ವಚ್ಛತೆ ಇಲ್ಲ, ಸ್ವಚ್ಛತೆ ಅಂತೂ ಇಲ್ಲವೇ ಇಲ್ಲ. ಯಾವನು ಹೇಳೋರು ಕೇಳೋರು ಇಲ್ಲ. ಈ ಜ ಇಲ್ಲಿ ಶಾಸಕರು ಮತ್ತು ಸಂಸದರು ಇರೋದೇ ವೇಸ್ಟು, ಅವರು ಗೆಲ್ಲೋದು ಕೂಡ ವೇಸ್ಟು. ಯಾಕಂದರೆ ಯಾವಾಗ ಕಾಟಾಚಾರಕ್ಕೆ ಬರ್ತಾರೆ ಹೋಯ್ತಾರೆ ಅಷ್ಟೇ ಹೊರತು ಈ ನಮ್ಮ ಸಂಸದರು ಎರಡು ಸರಿ ಗೆದ್ದಿದ್ದಾರೆ, ಒಂದೇ ಒಂದು ಸರಿ ಕೂಡ ಈ ಕಡೆ ಬಂದು ಇದು ಏನು ಮಾಡಬೇಕು ಎತ್ ಮಾಡಬೇಕು ಅಂತ ಈ ಕಡೆ ಬಂದು ತಲೆ ಕೆಡಿಸ್ಕೊಂಡಿಲ್ಲ. ಬರೀ ಅವರವರ ಸ್ವಾರ್ಥದ ಜೀವನ ಮಾಡ್ತಾಯಿದಾರೆ ಹೊರತು, ಸ್ವಾರ್ಥಕ್ಕೋಸ್ಕರ ಟೈಮ್ ಪಾಸ್ ಮಾಡ್ತಾಯಿರೋ ಹೊರತು ಈ ಒಂದು ಕಾಂಪ್ಲೆಕ್ಸ್ನ, ಈ ಒಂದು ಕಟ್ಟಡ ಜವಾಬ್ದಾರಿ ಯಾರು ತಗೊಳ್ಳಿಲ್ಲ. ಇವತ್ತು ಸರಿಯಾದ ರೀತಿಲಿ ಮೇಂಟೈನ್ ಇಲ್ಲದ ಕಾರಣ ಇವತ್ತು ಬೆಂಕಿ ಬಿದ್ದಿದೆ ಅಂತಂದೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ ನೋಡಿ ಕೆಲವು ಬಟ್ಟೆ ಅಂಗಡಿಯವರು ಇಲ್ಲಿ, ಕೆಲವರು ಬಟ್ಟೆ ಅಂಗಡಿ ಮಾಲೀಕರು ಏನು ಮಾಡ್ತಾರೆ, ಬಲ್ಪು ಎಷ್ಟೆಷ್ಟು ಬಲ್ಪ್ ಹಾಕಿರ್ತಾರೆ ಅಂದ್ರೆ ನಿಜವಾಗ್ಲೂ ನಾಲ್ಕು ಬಲ್ಪ್ ಪರ್ಮಿಷನ್ ತಗೊಂಡಿರ್ತಾರೆ ಅಂಗಡಿಗಳಿಗೆ. ನಾಲ್ಕು ಬಲ್ಪ್ ಪರ್ಮಿಷನ್ ತಗೊಂಡು ನಲವತ್ತು ನಲವತ್ತು ಬಲ್ಪು ಅಂಗಡಿ ಅಂಗಡಿಗಳಿಗೆ ಹಾಕಿರ್ತಾರೆ. ಆ ವೈರ್ಗಳು ಸರಿಯಾಗಿ ನೋಡ್ಕೊಂಡಿರಲ್ಲ. ಏನಪ್ಪ ಅಂದರೆ ಆ ಅಂಗಡಿ ಮುಂದೆ ಬಲ್ಪ್ ಉರಿಬೇಕಷ್ಟೇ. ಆಮೇಲೆ ಅಂಗಡಿಯವ್ರು ಏನು ಮಾಡ್ತಾರೆ, ಈ ಹೊರಗಡೆ ಫುಟ್ಪಾತ್ ಮೇಲೆ ಹಾಕಿರ್ತಾರೆ, ಅವರಿಗೆ ಅಂಗಡಿಯಿಂದ ಕಲೆಕ್ಷನ್ ಕೊಡೋದು ಬಾಡಿಗೆ, ಅದಕ್ಕೂ ಕೂಡ ಬಾಡಿಗೆ. ಆಮೇಲೆ ಆಮೇಲೆ ಎಷ್ಟೋ ಜನ ಇಲ್ಲಿ ಮಾಲೀಕರು ಇಲ್ಲವೇ ಇಲ್ಲ. ಏನು ಅಂಗಡಿ ತಗೊಂಡಿರ್ತಾರಲ್ಲ ನಡ್ಸೋಕ್ಕೆ, ಆ ಅಂಗಡಿ ಮಾಲೀಕರೇ ಇಲ್ಲ, ಆ ಅಂಗಡಿ ಓನರ್ಗಳೇ ಇಲ್ಲ, ಎಲ್ಲ ಬಾಡಿಗೆ ಕೊಟ್ಟವ್ರೆ. ಲಕ್ಷಾಂತರ ರೂಪಾಯಿ ಬಾಡಿಗೆ ಕೊಟ್ಬಿಟ್ಟು ತಿರುಕೆ ಸೋಕಿ ಮಾಡ್ತಾ ಇದ್ದಾರೆ. ಆಮೇಲೆ ಸರ್ಕಾರಿ ಕೆಲಸದಲ್ಲಿದ್ದರೂ ಕೂಡ ಇವತ್ತು ನಾನು ಹಿಂದುಳಿದೀನಿ ಮುಂದುಳಿದೀನಿ ಅಂತ ಹೇಳ್ಬಿಟ್ಟು ಆ ಜಾತಿ ಲೆಕ್ಕಾಚಾರದಲ್ಲೂ ಕೂಡ ಇಲ್ಲಿ ಮಳಿಗೆ ತಗೊಂಡವ್ರೆ. ಅವ್ರು ನೋಡಿದ್ರೆ ಗೌರ್ಮೆಂಟ್ ಆಫೀಸರ್ಗಳು ಇವತ್ತು ಬಾಡಿಗೆ ಕೊಟ್ಟವ್ರೆ. ಒಂದೊಂದು ಅಂಗಡಿಗೆ ಏನಿಲ್ಲ ಅಂದ್ರೂ ಒಂದು ಲಕ್ಷ, ಒಂದು ಲಕ್ಷ ಹತ್ತು ಸಾವಿರ, ಇಲ್ಲ ದಿನ ಮೂರು ಸಾವಿರ, ಎರಡು ಸಾವಿರ ಈ ರೀತಿ ಬಾಡಿಗೆ ಕೊಟ್ಟಿದ್ದಾರೆ. ಅಲ್ಲಿ ಭಾಳ ದುರುಪಯೋಗ ಆಗ್ತಾ ಇದೆ. ಎಷ್ಟೋ ಜನ ಅಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದ್ದಾರೆ. ಅವರು ದೊಡ್ಡ ದೊಡ್ಡ ಶ್ರೀಮಂತರು ಕೂಡ ಆಗಿದ್ದಾರೆ. ಇದನ್ನ ಅಂಗಡಿನ ನಾವು ನಡ್ಸೋಕ್ಕೆ ಕೊಟ್ಟಿರ್ತಾರೆ, ಆದರೆ ಮಾರಕ್ಕೆ ಯಾವನಿಗೂ ಅಧಿಕಾರ ಇಲ್ಲ. ಆದರೂ ಕೂಡ ಕೆಲವು ಅಂಗಡಿಗಳನ್ನು ಬೇರೆಯವ್ರಿಗೆ ಮಾರಿದ್ದಾರೆ. ಯಾರು ಸರ್ಕಾರ ಕೇಳಿ ಮಾರಿದ್ದಾರೆ ಇವರು. ಇಲ್ಲಿ ಯಾರು ಹೇಳೋರು ಕೇಳೋರಿಲ್ಲ, ಅವ್ರು ಹೆಂಗೆ ಇಷ್ಟ ಬರ್ತಂಗೆ ಮಾಡ್ಕೊಂತಿದಾರೆ. ಇದಕ್ಕೆ ಯಾರು ಕಡಿವಾಣ ಹಾಕೋರ ಇಲ್ಲ, ಹೇಳೋರು ಕೇಳೋರಿಲ್ಲ. ಶಾಸಕರು ಇರೋದು ವೇಸ್ಟು, ಸಂಸದರು ಇರೋದು ವೇಸ್ಟು. ಯಾವುದೇ ಸರ್ಕಾರ ಬಂದರೂ ಅಷ್ಟೇ, ಏನಪ್ಪ ಅಂದರೆ ಬರೀ ಎಲ್ಲರಿಗೂ ಆ ದೊಡ್ಡ ಆ ದೊಡ್ಡ ದೊಡ್ಡಪ್ಪ ಅಂದರು ನಮ್ಮಪ್ಪ ಅಂತ ಹೇಳ್ಬಿಟ್ಟು ಇವ್ರು ಏನಾರು ನಾಳೆ ಸತ್ತೋದಾಗೆ ಅವ್ರ ಎದೆ ಮೇಲೆ ದುಡ್ಡು ಹಾಕೊಂಡು ಹೋಗ್ತೀನಿ ಅನ್ನೋ ಥರ ಬರೀ ಎಲ್ಲದಕ್ಕೂ ದುಡ್ಡು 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 ಅಂತ ಸಾಯ್ತವೆ. ಏನು ಮಾಡೋದು? ನಮ್ಮ ಜನ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಅನುಭವಿಸ್ರಿ, ಏನು ಮಾಡೋಕ್ಕಾಗಲ್ಲ.